ಸುಗಮ ಸಂಚಾರಕ್ಕೆ ವ್ಯಾಪಾರಸ್ಥರ ಸಹಕಾರ ಅಗತ್ಯ: ಮಹೇಶ್ ಹಡಪದ್. ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಪಟ್ಟಣದ ಮೇನ್ ಬಜಾರ್ ರಸ್ತೆಯಾದ ಶಿಗ್ಲಿ ನಾಕಾದಿಂದ ಹಾವಳಿ ಹನುಮಂತನ ದೇವಸ್ಥಾನದವರೆಗೂ ಸಾರ್ವಜನಿಕರಿಗೆ ಸುಗಮ ಸಂಚಾರ ಕಲ್ಪಿಸುವ ನಿಟ್ಟಿನಲ್ಲಿ ಪುರಸಭೆ ಮತ್ತು ಪೊಲೀಸ್ ಇಲಾಖೆ ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಬೀದಿ ಬದಿ ವ್ಯಾಪಾರಸ್ಥರ ಮತ್ತು ಇಲಾಖೆಯ ವತಿಯಿಂದ ನಡೆದ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಅವರು, ಪಟ್ಟಣದಲ್ಲಿ ಸುಗಮ ಸಂಚಾರ ಕಲ್ಪಿಸಲು ಪುರಸಭೆ ಮತ್ತು ಪೊಲೀಸ್ ಇಲಾಖೆಯವರು ತೆಗೆದುಕೊಂಡ ನಿರ್ಧಾರಕ್ಕೆ ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಿ ಸುಗಮ ಸಂಚಾರಕ್ಕೆ ಸಹಕಾರ ನೀಡಬೇಕು ಎಂದರು. ತಹಸೀಲ್ದಾರ್ ವಾಸುದೇವ್ ಸ್ವಾಮಿ ಅವರು ಮಾತನಾಡಿ, ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಹೆಚ್ಚಿನ ಜನ ದಟ್ಟಣೆ ಇರುವ ಕಡೆ ಪೊಲೀಸ್ ಇಲಾಖೆ ಮತ್ತು ಪುರಸಭೆಯವರು ಕೈಗೊಳ್ಳುವ ನಿರ್ಧಾರಕ್ಕೆ ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಬೇಕು. ಇದರಿಂದ ಎಲ್ಲ ಸಾರ್ವಜನಿಕರಿಗೂ ಸುಗಮ ಸಂಚಾರ ಮಾಡಲು ಅನುಕೂಲಕರವಾಗುತ್ತದೆ. ಅದಕ್ಕೆ ನಮ್ಮ ಸಹಕಾರ ಸಹ ಸಂಪೂರ್ಣ ಇರುತ್ತದೆ ಎಂದರು. ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಮಂಜುನಾಥ್ ಹೊಗೆಸೊಪ್ಪಿನ ಅವರು ಮಾತನಾಡಿ, ಇಲಾಖೆಯವರು ಕೈಗೊಳ್ಳುವ ನಿರ್ಧಾರಕ್ಕೆ ನಾನು ಸಂಪೂರ್ಣ ಸಹಕಾರ ನೀಡುತ್ತೇನೆ. ಆದರೆ ಇಲಾಖೆಯವರು ಸಹ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಹಕಾರ ನೀಡಬೇಕು ಎಂದರು. ಈ ಸಮಯದಲ್ಲಿ ಸಿಪಿಐ ನಾಗರಾಜ ಮಾಡಳ್ಳಿ, ಪಿಎಸ್ಐ ಈರಪ್ಪ ರಿತ್ತಿ ಹಾಗೂ ಪೊಲೀಸ್ ಠಾಣೆಯ ಇತರೆ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಮುಖಂಡರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ರಾಜು ಸರಣಗಿ ಜೊತೆ Veeranna Hadapad, N K S T V four news, Lakshmeshwar.
ಬೀದಿ ವ್ಯಾಪಾರಸ್ಥರ ಎಲ್ಲರ ಜೊತೆಗೂ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ. ಈಗ ಸರ್ ಹೇಳ್ದಂಗೆ ಪಬ್ಲಿಕ್ ಜೊತೆಗೆ ಯಾವುದೇ ರೀತಿ ತಕರಾರು, ತಂಟೆ ಮತ್ತು ಎಲ್ಲ ಹಳ್ಳಿ ಜನರಿಗೂ ಒಳ್ಳೆ ರೀತಿಯಲ್ಲೇ ನಡ್ಕೊಂಡು ನಾವು ನಾವು ನಡ್ಕೊಂತೀವಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ಆಡಳಿತ ಮಂಡಳಿಗೆ ಭರವಸೆ ಕೊಡ್ತೀನಿ.
ನಾವೆಲ್ಲ ಸೇರಿರ್ತಕ್ಕಂಥದ್ದು ಪಾರ್ಕಿಂಗ್ ವ್ಯವಸ್ಥೆ ಸಂಬಂಧಿಸಿದಂತೆ. ಈ ಪಾರ್ಕಿಂಗ್ ವ್ಯವಸ್ಥೆ ಈ ಒಂದು ಸಭೆ ಉದ್ದೇಶ ಏನಂದ್ರೆ, ನಮ್ಮ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಏನು ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನೇನು ಸೋಮವಾರ ದಿವಸದಿಂದ ಈ ಒಂದು ವ್ಯವಸ್ಥೆ ಅನುಷ್ಠಾನಗೊಳ್ಳಬೇಕಾಗಿದೆ. ಈ ಸಭೆಯ ಉದ್ದೇಶ ಸಾಫಲ್ಯ ಆಗ್ತಕ್ಕಂಥದ್ದು, ನೀವು ಅಲ್ಲಿ ವ್ಯಾಪಾರ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಸಭೆಯ ಉದ್ದೇಶ ಸಾಫಲ್ಯ ಆಗೋದು ನೀವು ಅನುಷ್ಠಾನಕ್ಕೆ ತಂದಾಗ. ಆದ್ರಿಂದ ಎಲ್ಲರೂ ಕೂಡ ಈ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ, ಅಂದ್ರೆ ಒಂದು ಬದಿಯಲ್ಲಿ ವಾಹನ ಪಾರ್ಕಿಂಗ್ ಸೋಮವಾರ ಒಂದು ಇವತ್ತಿನ ದಿವಸ ಆದ್ರೆ ಮಂಗಳವಾರ ನಾಳೆ ದಿವಸ ಇನ್ನೊಂದು ಬದಿಯಲ್ಲಿ ಹಚ್ಚುವಂತ ವ್ಯವಸ್ಥೆ. ಇದು ಎಲ್ಲ ಸಾರ್ವಜನಿಕರಿಗೆ, ನಾಗರಿಕರಿಗೆ ಮತ್ತು ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೂ ಕೂಡ ಇದು ತಲುಪಬೇಕು. ಈ ತರ ಇರ್ತಕ್ಕಂಥ ವ್ಯವಸ್ಥೆ ಇದೆ ನಮ್ಮಲ್ಲಿ ಅಂತ.
ನಾವು ಹೇಳಿದ್ದೆ ಅಧಿಕಾರಿ ಹೇಳಿದ್ದೆ ಫೈನಲ್ ಇರೋದಿಲ್ಲ. ಬಟ್ ನಿಮ್ಮಿಂದ ಹಿಂಗ್ ಮಾಡಿದ್ರೆ ಚೆನ್ನಾಗಿದೆ ಸರ್, ಹಿಂಗ್ ಮಾಡಿದ್ರೆ ಅನುಕೂಲ ಆಗ್ತವೆ, ಹಿಂಗೆಲ್ಲ ನಾವು ಈ ಟ್ರಾಫಿಕ್ ಅನ್ನ ನಾವು ಈ ರೀತಿ ಮಾಡಿದ್ರೆ ಕಂಟ್ರೋಲ್ ಮಾಡಕ್ ಆಗ್ತದೆ ಅಂತೇಳಿ ಕೂಡ ನಿಮ್ಮಿಂದ ಸಲಹೆ ಸೂಚನೆಗಳನ್ನು ತಗೋತೀವಿ. ಯಾಕಪ್ಪ ಅಂತಂದ್ರೆ ನಾನು ಫಸ್ಟ್ ಲಕ್ಷ್ಮೇಶ್ವರ ಬಂದು ಜಾಯಿನ್ ಆಗಿ ಸುಮಾರು ಹತ್ತು ದಿನ ಆಯ್ತು ಅಷ್ಟೇ, ಹಾ ಹತ್ತು ಹನ್ನೆರಡು ದಿನ ಆಯ್ತು. ಇದರಲ್ಲಿ ಕೂಡ ನಮ್ಮ ಮುನ್ಸಿಪಾಲಿಟಿ ಪುರಸಭೆ ಮುಂದೆನೇ ಕೂಡ ಏನ್ ಮಾಡ್ತಾರೆ, ಗೋಬಿ ಮಂಚೂರಿ ಅಂಗಡಿಗಳನ್ನ ಇಡ್ತಾ ಇದ್ರು, ಕಬ್ಬಿನ ಅಂಗಡಿ ಇಡ್ತಾ ಇದ್ರು, ಬಟ್ಟೆಯನ್ನು ಕಾಟ ಹಾಕಿ ಕಟ್ ಇಡ್ತಿದ್ರು. ಒಂದು ಸರ್ಕಾರಿ ಕಚೇರಿ ಮುಂದೆನೂ ಕೂಡ ಏನಾಗ್ತಾ ಇದೆ ಅಂದ್ರೆ ಸಮಸ್ಯೆ ಆಗ್ತಾ ಇತ್ತು. ಅದಕ್ಕೆ ನಾನು ಬಂದ ತಕ್ಷಣ ಫಸ್ಟ್ ಆ ಅವ್ರನ್ನ ಯಾವುದು ಪಾನಿಪುರಿ ಅಂಗಡಿಗಳನ್ನ, ಆಮೇಲೆ ಕಬ್ಬಿನ ಅಂಗಡಿಗಳನ್ನ, ಆಮೇಲೆ ಕಾಟ ಹಾಕಿ ಬಟ್ಟೆ ವ್ಯಾಪಾರ ಮಾಡೋದನ್ನ ನ- ನಿಲ್ಸಿದ್ದೀನಿ. ಅದಕ್ಕೋಸ್ಕರ ನಾವು ಯಾಕೆ ಬ್ಯಾರಿಕೇಡ್ ಹಾಕಿದ್ರು ಕೂಡ ಬ್ಯಾರಿಕೇಡ್ ತೆಗೆದು ಕೂಡ ಅದನ್ನ ಏನ್ ಮಾಡ್ತಾರೆ ಮತ್ತೆ ಅಂಗಡಿ ಹಚ್ತಾ ಇದ್ದಾರೆ ಸರ್. ಆ ರೀತಿ ಸಮಸ್ಯೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಆ, ನರಗುಂದ ಒಂದು ಪಟ್ಟಣ, ಈ ಯಾವುದು ಲಕ್ಷ್ಮೇಶ್ವರ ಒಂದು ಚೆನ್ನಾಗಿ ಒಂದು ಪಟ್ಟಣ ಕಾಣ್ಬೇಕು ಅನ್ನೋಕೆ ನೀವೇ ಫಸ್ಟ್ ಅದಕ್ಕೆ ಕಾರಣೀಭೂತರಾಗಬೇಕು. ಇವತ್ತು ನಾನು ಚೆನ್ನಾಗಿದೆ, ಹೇಗೆ ಬೇಡ್ರಿ ಚೆನ್ನಾಗಿ ಕಾಣ್ಬೇಕು ಅಂತೇಳಿ ನೀವು ಒಬ್ರು ಬೀದಿ ವ್ಯಾಪಾರಸ್ಥರು ಕರೆಕ್ಟಾಗಿ ಲೈನ್ ಬೈ ಲೈನ್ ಕರೆಕ್ಟ್ ಹಚ್ಕೊಂತ ಹೋದ್ರೆ ನಿಮ್ಮನ್ನ ನೋಡಿ ಮತ್ತೊಬ್ರು ಕಲಿತಾರೆ, ಮತ್ತೊಬ್ರು ನೋಡಿ ಎಲ್ಲರೂ ಕಲಿತಾರೆ. ಆದ್ರೆ ಇದರಿಂದ ಏನಾಗುತ್ತೆ, ಸುಗಮ ಸಂಚಾರ ಆಗುತ್ತೆ, ಯಾವುದೇ ರೀತಿ ಟ್ರಾಫಿಕ್ ಪ್ರಾಬ್ಲಮ್ ಆಗಲ್ಲ, ಆಮೇಲೆ ಕಳ್ಳತನ ಆಗಲ್ಲ. ಆಮೇಲೆ ಸರಿಯಾಗಿ ಎಲ್ಲರೂ ಕೂಡ ಏನ್ ಮಾಡ್ತಾರೆ, ಆ ಕಾಯಿಪಲ್ಯ ತಗೊಳಕ್ ಬಂದವರು ನಿಮ್ ಕಡೆ ಏನ್ ಮಾಡ್ತಾರೆ, ಕರೆಕ್ಟ್ ಆಗಿ ತಗೊಂತಾರೆ, ಕರೆಕ್ಟ್ ಹೋಗ್ತಾರೆ. ಯಾಕಂದ್ರೆ ಏನಾಗಿದೆ, ಇದೇ ಒಂದು ಉದಾಹರಣೆ ಕೂಡ ನ- ನ- ಇದು ಆಕ್ಚುಲಿ ಇಲ್ಲಿ ನರ- ನರೇಗಲ್ ಚೀಫ್ ಆಫೀಸರ್ ಇದ್ದಾಗ ಅವ್ರಿಗೆ ಗೊತ್ತಿದೆ ಏನಾಗಿದೆ ಅಂದ್ರೆ, ಗಣೇಶ್ ಗುಡಿ ಕಡೆ ಸರ್ ಮಾರ್ಕೆಟ್ ಇಟ್ಟಿದ್ರು. ಪ್ರತಿ ವಾರಕ್ಕೊಮ್ಮೆ ಮಾರ್ಕೆಟ್ ಹಚ್ಚಿದಾಗ ಫುಲ್ ಇಕ್ಕಟ್ಟಾಗಿ ಆಗ್ತದೆ, ಕಂಜೆಸ್ಟೆಡ್ ಆದ ತಕ್ಷಣ ರಾತ್ರಿ ಆದ ತಕ್ಷಣನೇ ಎಲ್ಲರೂ ಏನ್ ಮಾಡ್ತಾರೆ, ಕಳ್ಳತನ ಜಾಸ್ತಿ ಆಗ್ತದೆ. ಏನ್ ಮಾಡ್ತದೆ, ಒಬ್ರು ಲೇಡೀಸ್ ಹಿಂಗ್ ಬರ್ಬೇಕಾದ್ರೂ ಕೂಡ ಅವ್ರು ತಡ ಮಾಡೋದು ಅಡ್ಡಾಡೋದು, ಆಮೇಲೆ ಜಗಲ ಸಸ್ತಿರ್ತದೆ, ಶಾರ್ಟ್ ಕಟ್ ಸಣ್ಣದಿದ್ದಾಗ ಏನ್ ಮಾಡ್ತಾರೆ, ತಡ ಮಾಡೋದು ಅಡ್ಡಾಡೋದು, ಆಮೇಲೆ ತಾಯಿ ಸರ ಕತ್ಕೊಂಡು ಹೋಗೋದು, ಸರ ಕತ್ಕೊಂಡು ಹೋಗೋದು, ಮಂಗಲಸೂತ್ರ ಕರ್ಕೊಂಡು ಹೋಗೋದು, ಹೋದಲ್ಲಿ ಕತ್ತಲದಲ್ಲಿ ಹಿಂಗೆಲ್ಲ ಸಮಸ್ಯೆಗಳಾಗ್ತವೆ. ಅದಕ್ಕೆ ಎಷ್ಟು ನಾವು ಫ್ರೀಯಾಗಿ ಯಾರಿಗೆ ನಾವು ಕಾಯಿಪಲ್ಯ ತರೋರಾಗಲಿ ಸಾರ್ವಜನಿಕರಿಗೆ ಯಾವ ರೀತಿ ಫ್ರೀಯಾಗಿ ಜಾಗ ಇರುತ್ತೆ ಅದು ಯಾವುದೇ ರೀತಿ ಕಳ್ಳತನ ಆಗಲ್ಲ.